Hi hello friends, welcome back to my channel middle class lifestyle. ಇವತ್ತಿನ ಈ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಈ ವ್ಲಾಗಲ್ಲಿ ನಮ್ಮ ಮನೆಯಲ್ಲಿ ಅಮಾವಾಸ್ಯೆ ಪೂಜೆಯನ್ನು ಯಾವ ರೀತಿ ನೆರವೇರಿಸಿದೆ, ಜೊತೆಗೆ ಅಮಾವಾಸ್ಯೆ ಪೂಜೆ ಮಾಡೋದಕ್ಕೂ ಮುನ್ನ ಮನೆಯನ್ನು ಪೂರ್ತಿ ಯಾವ ರೀತಿ ಸ್ವಚ್ಛಗೊಳಿಸಿದೆ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗಾದರೆ ಇನ್ಯಾಕ್ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ಅಮಾವಾಸ್ಯೆ ಪೂಜೆ ಅಂತಲೇ ಅಲ್ಲ, ಯಾವುದೇ ಪೂಜೆ ಆಗಿದ್ರೂ ಕೂಡ ಪೂಜೆಗೆ ಏನೇನು ಬೇಕೋ ಅದನ್ನೆಲ್ಲದನ್ನು ಕೂಡ ಹಿಂದಿನ ದಿವಸನೇ ತಂದಿಟ್ಕೋಬೇಕಾಗತ್ತೆ. ದೇವ್ರಿಗಿಡೋದಕ್ಕೆ ಹೂ ಖಾಲಿ ಆಗಿದ್ರೆ ಹೂವನ್ನು ತಂದಿಟ್ಕೋಬೇಕಾಗತ್ತೆ, ಅಥವಾ ಎಣ್ಣೆ ದೀಪಕ್ಕೆ ಹಾಕುವಂಥದ್ದು ಖಾಲಿ ಆಗಿದ್ರೆ ಅದನ್ನು ಕೂಡ ತಂದಿಟ್ಕೋಬೇಕಾಗತ್ತೆ. ಅದೇ ರೀತಿಯಲ್ಲಿ ನಾನು ಪೂಜೆಗೆ ಅಂತ ಅಂದ್ಬಿಟ್ಟು ಹೂವನ್ನು ತಂದಿದ್ದೆ. ಕಡಿಮೆ ಹೂ ಇದ್ದಾಗ ಯಾವ ರೀತಿ ದೇವ್ರ ಫೋಟೋಗೆ ಹಾಕೋಕ್ಕೆ ಹಾರವನ್ನು ತಯಾರು ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಹೂ ಕಟ್ಟುವಂಥ ದಾರನ ವಿಡಿಯೋದಲ್ಲಿ ಕಾಣಿಸ್ತಾ ಇರೋ ಹಾಗೆ ಎರಡೆಳೆ ದಾರವನ್ನು ತಗೋಬೇಕಾಗತ್ತೆ. ಅದನ್ನು ಕಿಟಿಗೆಗಾಗಲಿ ಅಥವಾ ಚೇರು, ಸ್ಟೂಲು ಅಥವಾ ಮಂಚದ ಕಾಲಿರುತ್ತಲ್ಲ ಅದಕ್ಕೆ ಕಟ್ಕೊಂಡು ಈ ರೀತಿ ಎರಡೆಳೆ ದಾರವನ್ನು ಮಾಡ್ಕೋಬೇಕು. ಎರಡು ಎಳೆ ದಾರದ ಮಧ್ಯದಲ್ಲಿ ಹೂವನ್ನು ಇಟ್ಕೊಂಡು ಹೂ ಕಟ್ಟೋದಕ್ಕೆ ಅಂತಲೇ ಒಂದು ದಾರವನ್ನು ಸಪ್ರೇಟಾಗಿ ಅದಕ್ಕೆ ಸೇರಿಸಿ ಇಟ್ಕೊಂಡಿರ್ತೀವಲ್ಲ, ಆ ದಾರವನ್ನು ಈ ಎರಡು ದಾರಗಳೇನು ಕಾಣಿಸ್ತಾ ಇದೆ ಆ ದಾರದ ಮೇಲೆ ಹಾಕಿ ಹೂವಿನ ಕಡೆಗೆ ಎಳ್ಕೊಳ್ಬೇಕು. ತುಂಬ ಸುಲಭವಾಗಿ ನಾವು ಈ ರೀತಿ ಹಾರವನ್ನು ಪೋಣಿಸ್ಕೊಬೋದು. ತುಂಬ ಹೂ ಕಡಿಮೆ ಇದೆ, ಜಾಸ್ತಿ ಫೋಟೋಗಳಿದೆ ಅಂತ ಅನ್ನುವಾಗಲೂ ಕೂಡ ಈ ರೀತಿ ಹಾರವನ್ನು ಮಾಡಿ ಹಾಕಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನನ್ನ ಇನ್ನೊಂದು ಚಾನಲ್ ಶ್ರೀಕೃಷ್ಣ ಕ್ರಿಯೇಷನ್ಸ್ ಅನ್ನೋ ಒಂದು ಚಾನಲಲ್ಲಿ ಪೂಜೆ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಕೆಲವೊಂದು ಸಲ ಪೂಜೆ ಮಾಡುವಾಗ ತುಂಬಾ ಕಡಿಮೆ ಹೂಗಳಿರುತ್ತೆ, ಅಂಥ ಸಮಯದಲ್ಲಿ ಈ ರೀತಿ ಹಾರವನ್ನು ಕಟ್ಟಿ ದೇವ್ರ ಫೋಟೋಗೆ ಹಾಕ್ತೀನಿ. ಯಾವುದೇ ಒಂದು ಪೂಜೆ ಮಾಡಬೇಕು ಅಂದರೂ ಅಥವಾ ಯಾವುದೇ ಒಂದು ಹಬ್ಬವನ್ನು ಆಚರಣೆ ಮಾಡಬೇಕು ಅಂದ್ರೂ ಕೂಡ ಹಿಂದಿನ ದಿವಸನೇ ಎಲ್ಲನೂ ತಯಾರಿ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಪೂಜೆಗೆ ಎಲ್ಲನೂ ಸಿದ್ಧತೆ ಮುಂಚೆನೇ ಮಾಡಿಕೊಂಡಿದ್ರೆ ನಾವು ಅಂದ್ಕೊಂಡಿರುವಂಥ ಸಮಯಕ್ಕೆ ಕರೆಕ್ಟಾಗಿ ಪೂಜೆಯನ್ನು ಮಾಡ್ಬೋದು. ನೋಡಿ, ಎಷ್ಟು ಕಡಿಮೆ ಹೂವಲ್ಲಿ ಈ ರೀತಿ ಹಾರ ತಯಾರಾಗಿದೆ, ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ.
ಇನ್ನು ಪ್ರಿಪ್ರೇಷನ್ಸ್ ಬಗ್ಗೆ ಮಾತಾಡ್ತಾ ಇದ್ನಲ್ವ, ಒಂದು ಪೂಜೆ ಮಾಡ್ತೀವಿ ಅಂತಂದರೆ ಪೂಜೆಗೆ ಸಿದ್ಧತೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಅಂದರೆ ಒಂದು ಹೂ ಕಟ್ಟೋದಾಗಿರ್ಬೋದು, ದೇವ್ರ ಸಾಮಗ್ರಿಗಳನ್ನು ತೊಳೆದು ಇಟ್ಕೊಳ್ಳೋದಾಗಿರ್ಬೋದು, ಮನೇಲಿ ಧೂಳು ತೆಗೆದು ಕಸ ಗುಡಿಸಿ ನೆಲ ಒರೆಸಿ ಇಟ್ಕೊಳ್ಳೋದಾಗಿರ್ಬೋದು, ಅಥವಾ ನಾಳೆ ನೈವೇದ್ಯಕ್ಕೆ ಏನೇನು ರೆಡಿ ಮಾಡ್ಕೊಳ್ಬೇಕು, ಏನಾದರೂ ನೆನೆಸೋದಿದ್ರೆ ನೆನೆಸೋದಾಗಿರ್ಬೋದು, ಇದೆಲ್ಲದನ್ನು ಕೂಡ ಪ್ರಿಪ್ರೇಷನ್ಸ್ ಅಂತಲೇ ಕರಿತೀವಿ. ಕೆಲವೊಂದು ಸಲ ಬೆಳಗ್ಗೆ ಬೇಗನೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಬೇಕಾಗತ್ತೆ. ಅಂಥ ಸಮಯದಲ್ಲಿ ಹಿಂದಿನ ದಿವಸನೇ ಎಲ್ಲನೂ ರೆಡಿ ಮಾಡಿ ಇಟ್ಕೋಬೇಕು. ಇನ್ನು ಕೆಲವು ಸಲ ಸಂಜೆ ಪೂಜೆ ಮಾಡ್ತೀವಿ ಅಂದರೆ ನಮಗೆ ಬೆಳಗ್ಗೆಯಿಂದನೂ ಸಾಕಷ್ಟು ಸಮಯ ಇರುತ್ತೆ. ಅಂಥ ಸಮಯದಲ್ಲಿಯೂ ಕೂಡ ನಾವು ಪ್ರಿಪ್ರೇಷನ್ಸನ್ನು ಮಾಡ್ಕೋಬೋದು. ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದಕ್ಕೆ ಯಾವ ರೀತಿ ಹಿಂದಿನ ದಿವಸ ತಯಾರಿ ಮಾಡ್ಕೋಬೇಕು ಅಂತ ನಾನು ಈಗಾಗಲೇ ವಿಡಿಯೋ ಮಾಡಿ ತಿಳಿಸಿದ್ದೀನಿ. ಬೇಕು ಅಂದರೆ ಇನ್ನೊಂದು ಸಲ ಶ್ರಾವಣ ಬರುತ್ತಲ್ಲ ಅಂಥ ಸಮಯದಲ್ಲಿ ತಿಳಿಸ್ಕೊಡ್ತೀನಿ. ಇನ್ನು ಇವತ್ತು ಅಮಾವಾಸ್ಯೆ ಇದೆ. ಅಮಾವಾಸ್ಯೆ ಪೂಜೆಯನ್ನು ಮಾಡೋರು ಯಾವಾಗಲೂ ಕೂಡ ಅಮಾವಾಸ್ಯೆ ಯಾವಾಗ ಆರಂಭವಾಗಿ ಯಾವಾಗ ಅಂತ್ಯಗೊಳ್ಳುತ್ತೆ ಅನ್ನೋದನ್ನು ಸರಿಯಾಗಿ ತಿಳ್ಕೊಬೇಕು. ಕೆಲವೊಂದು ಸಲ ಅಮಾವಾಸ್ಯೆ ಬೆಳಗ್ಗೆನೇ ಶುರುವಾಗುತ್ತೆ, ಕೆಲವೊಂದು ಸಲ ಮಧ್ಯಾಹ್ನ ಶುರುವಾಗುತ್ತೆ, ಕೆಲವೊಂದು ಸಲ ಸಂಜೆ ಶುರುವಾಗುತ್ತೆ. ಇವತ್ತು ಮಧ್ಯಾಹ್ನ 12 ಗಂಟೆಯಿಂದ ಅಮಾವಾಸ್ಯೆ ಶುರುವಾಗ್ತಾ ಇದೆ. ನಾಳೆ ಬೆಳಗ್ಗೆವರೆಗೂ ಕೂಡ ಅಮಾವಾಸ್ಯೆ ಇರುತ್ತೆ. ಹಾಗಾಗಿನೇ ನಾನಿವತ್ತು ಬೆಳಗ್ಗೆಯಿಂದ ಕ್ಲೀನಿಂಗ್ ಕೆಲಸವನ್ನು ಮಾಡ್ತಾ ಸಂಜೆಗೆ ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲ ಅಮಾವಾಸ್ಯೆಯೂ ಒಂದೇ ಥರ ಇರುತ್ತೆ ಅಂತ ಹೇಳೋದಕ್ಕಾಗಲ್ಲ. ಪ್ರತಿ ಸಲನೂ ಕೂಡ ಪ್ರತಿ ಅಮಾವಾಸ್ಯೆಯು ಸಮಯ ಬೇರೆ ಬೇರೆ ಇರುತ್ತೆ. ನಾವು ನೋಡಿಕೊಂಡು ಪೂಜೆಯನ್ನು ಮಾಡಬೇಕು. ಹೇಗಿದ್ರೂ ಸಂಜೆ ಪೂಜೆ ಮಾಡ್ತಾ ಇರೋದ್ರಿಂದ ಬೆಳಗ್ಗೆಯಿಂದ ಒಂದೊಂದೇ ಕೆಲಸಗಳನ್ನು ಮಾಡ್ತಾ ಇದ್ದೀನಿ. ಮೊದಲಿಗೆ ಸೋಫಾ ಕವರ್ನೆಲ್ಲ ನೀಟಾಗಿ ಅದ್ರ ಮೇಲಿರುವಂಥ ಧೂಳನ್ನೆಲ್ಲ ತೆಗೆದು ಕಸ ಗುಡಿಸ್ಕೊಂಡು ಇವಾಗ ನೆಲವನ್ನು ಒರೆಸ್ತಾ ಇದ್ದೀನಿ. ಯಾವುದೇ ಒಂದು ಪೂಜೆ ಆಗಿರ್ಬೋದು, ಅದರಲ್ಲಿ ಶ್ರದ್ಧೆ ಭಕ್ತಿ ತುಂಬಾ ಮುಖ್ಯ ಆಗಿರುತ್ತೆ. ಅಷ್ಟೇ ಅಲ್ಲದೆ ನಮ್ಮ ಮನೆ ಹಾಗೆ ನಮ್ಮ ಮನಸ್ಸು ಎರಡೂ ಕೂಡ ಶುದ್ಧವಾಗಿರಬೇಕು. ಯಾರ ಮನೆ ಯಾವಾಗಲೂ ಸ್ವಚ್ಛವಾಗಿರುತ್ತೋ ಅಂತಹವರ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಯಾವಾಗಲೂ ಕೂಡ ಇರುತ್ತೆ. ಅಲ್ಲಿ ನಕಾರಾತ್ಮಕ ಶಕ್ತಿಗೆ ಪ್ರವೇಶನೇ ಇರೋದಿಲ್ಲ. ಅಂಥವ್ರ ಮನೆಯಲ್ಲಿ ಯಾವಾಗಲೂ ಕೂಡ ಒಂದು ಲಕ್ಷ್ಮೀ ಕಳೆ ತುಂಬಿರುತ್ತೆ. ಮನೆ ಯಾವಾಗಲೂ ಫ್ರೆಶ್ ಆಗಿ ಸುವಾಸನೆ ಬೀರ್ತಾ ಇರುತ್ತೆ. ಹಾಗಾಗಿನೇ ಮನೆಯನ್ನು ಆದಷ್ಟು ಸ್ವಚ್ಛವಾಗಿ ಕ್ಲೀನಾಗಿ ಇಟ್ಕೊಳ್ಳೋದಕ್ಕೆ ಪ್ರಯತ್ನ ಪಡಬೇಕು. ಹೆಚ್ಚಾಗಿ ನಾವು ಯೂಸ್ ಮಾಡದೇ ಇಲ್ದಿರೋ ಅಂಥ ವಸ್ತುಗಳನ್ನೆಲ್ಲ ಮನೆಯಲ್ಲಿ ತುಂಬಿಸಿ ಇಟ್ಕೊಳ್ಳೋದ್ರಿಂದ ನಕಾರಾತ್ಮಕ ಶಕ್ತಿ ಮನೆಯಲ್ಲಿ ಹೆಚ್ಚಾಗುತ್ತೆ. ಯಾವ ವಸ್ತುಗಳು ತುಂಬ ವರ್ಷಗಳಿಂದ ಯೂಸ್ ಮಾಡದೆ ಹಾಗೆ ಇಟ್ಟಿರ್ತೀರೋ ದಯವಿಟ್ಟು ಅವುಗಳನ್ನು ಡೀಕ್ಲಟರ್ ಮಾಡಿ. ಯಾವ ವಸ್ತುಗಳು ನಮಗೆ ಉಪಯೋಗ ಇಲ್ವೋ ಆ ವಸ್ತುಗಳನ್ನು ಮನೆಯಿಂದ ಹೊರಗೆ ಹಾಕೋದು ತುಂಬಾ ಮುಖ್ಯ. ಅದರಲ್ಲೂ ಮನೆಯಲ್ಲಿ ಮುಖ್ಯವಾಗಿ ಅಡುಗೆ ಮನೆ, ದೇವರ ಮನೆ, ಬಾತ್ರೂಮ್ಗಳು ಇದೆಲ್ಲವೂ ಕೂಡ ತುಂಬಾ ನೀಟಾಗಿ ಇಟ್ಕೋಬೇಕು. ಎಷ್ಟು ನೀಟಾಗಿ ಇಟ್ಕೊತೀರೋ ಅಷ್ಟು ಒಳ್ಳೆಯದು. ಮನೆ ಕ್ಲೀನ್ ಮಾಡೋದಕ್ಕೊಂದು ಮೋಟಿವೇಶನ್ ಬೇಕಲ್ಲ, ಹಾಗಾಗಿ ಟಿವಿಯಲ್ಲಿ ನನ್ನ ಫೇವ್ರೆಟ್ ಸಿಂಗರ್ ಅವರ ಹಾಡುಗಳನ್ನ ಕೇಳ್ತಾ ಎಲ್ಲ ಮನೆ ಕೆಲಸಗಳನ್ನು ಮಾಡಿ ಮುಗಿಸಿದ್ದೀನಿ. ಮನೆ ಪೂರ್ತಿಯಾಗಿ ಇವಾಗ ಕ್ಲೀನ್ ಆಗಿದೆ. ಈ ರೀತಿ ಕ್ಲೀನಾಗಿರುವಂಥ ಮನೆಯನ್ನು ನೋಡೋದಕ್ಕೆ ಖುಷಿ. ಕೆಲಸ ಮಾಡುವಾಗ ಸ್ವಲ್ಪ ಕಷ್ಟ ಆದರೂ ಕೂಡ ಎಲ್ಲ ಕೆಲಸ ಮುಗಿದು ಕ್ಲೀನಾಗಿರುವಂಥ ಮನೆಯನ್ನು ನೋಡಿದಾಗ ಮನಸ್ಸು ತುಂಬ ನಿರಾಳ ಅನಿಸುತ್ತೆ, ತುಂಬಾ ಖುಷಿಯಾಗತ್ತೆ.
ಬೇಷ್, ಅಂತೂ ಇಂತೂ ಎಲ್ಲ ಮನೆ ಕೆಲಸಗಳನ್ನು ಮುಗಿಸಿದ್ದೀನಿ. ಮನೆ ಇವಾಗ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಇದೇ ರೀತಿ ಮನೇನ ನಾನು ನೀಟಾಗಿ ಇಟ್ಕೋಬೇಕು ಅಂತ ಒಂದು ಮೋಟಿವೇಶನ್ ಕೂಡ ಸಿಗತ್ತೆ. ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿಸಿ ಸ್ನಾನ ಮಾಡ್ಕೊಂಡು ಬಂದು ಇವಾಗ ಪೂಜೆಯನ್ನು ಶುರು ಮಾಡಬೇಕು. ಸಂಜೆ ಇವಾಗ 5:30 ಆಗ್ತಾ ಬಂತು, ಕತ್ಲಾಗ್ತಾ ಬರ್ತಾ ಇದೆ. ಈ 5 ಗಂಟೆಯಿಂದ 7 ಗಂಟೆ ಸಮಯ ಏನಿದೆ ಇದು ಲಕ್ಷ್ಮಿ ಮನೆ ಒಳಗಡೆ ಬರುವಂಥ ಸಮಯ. ಅಂದರೆ ಮೇಯೋದಕ್ಕೆ ಹೋಗಿರುವಂಥ ಹಸುಗಳೆಲ್ಲದೂ ಕೂಡ ಮನೆಗೆ ವಾಪಸ್ ಬರುವಂಥ ಸಮಯವನ್ನು ಗೋಧೂಳಿ ಸಮಯ ಅಂತ ಕರಿತೀವಿ. ಈ ಸಮಯದಲ್ಲಿ ಯಾರು ಲಕ್ಷ್ಮೀ ಪೂಜೆಯನ್ನು ಮಾಡ್ತಾರೋ ಅಂಥವರ ಮನೆಯಲ್ಲಿ ಸದಾಕಾಲ ಲಕ್ಷ್ಮಿ ನೆಲೆಸಿರ್ತಾಳೆ ಅಂತಲೂ ಕೂಡ ಹೇಳ್ತಾರೆ. ಹಾಗಾಗಿನೇ ಈ ಸಮಯದಲ್ಲಿ ಮಲ್ಕೋಬಾರ್ದು, ಬಾಗಿಲನ್ನು ಹಾಕಬಾರ್ದು ಅಂತ ಹೇಳ್ತಾರೆ. ಇಂಥ ಶುಭ ಮುಹೂರ್ತದಲ್ಲಿ ಹೊಸ್ತಿಲು ಪೂಜೆ ಹಾಗೆ ದೇವರ ಪೂಜೆ ಮಾಡುವಂಥದ್ದು ಬಹಳನೇ ಶ್ರೇಷ್ಠ. ಬೆಳಗಿನ ಬ್ರಾಹ್ಮಿ ಮುಹೂರ್ತಕ್ಕೆ ಯಾವ ರೀತಿ ವಿಶೇಷ ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದಾರೋ ಅದೇ ರೀತಿ ಗೋಧೂಳಿ ಸಮಯಕ್ಕೂ ಕೂಡ ಅದರದ್ದೇ ಆದಂಥ ಮಹತ್ವವಿದೆ. ಕೆಲವೊಂದು ಪೂಜೆಗಳನ್ನು ವಿಶೇಷವಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದ್ರೆ ಇನ್ನೂ ಕೆಲವೊಂದು ಪೂಜೆಗಳನ್ನು ಗೋಧೂಳಿ ಲಗ್ನದಲ್ಲಿ ಮಾಡುವಂಥದ್ದು ಬಹಳನೇ ಶ್ರೇಷ್ಠ. ಬೆಳಗ್ಗೆ ಅಷ್ಟು ಬೇಗ ನಮಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದಕ್ಕಾಗಲ್ಲ ಅನ್ನೋರು ಖಂಡಿತವಾಗ್ಲೂ ಗೋಧೂಳಿ ಸಮಯದಲ್ಲಾದ್ರೂ ಪೂಜೆ ಮಾಡ್ಬೋದು. ಹೊಸ್ತಿಲನ್ನು ನೀಟಾಗಿ ಒರೆಸಿ ಪೂರ್ತಿಯಾಗಿ ಹೊಸ್ತಿಲಿಗೆ ಅರ್ಶಿಣವನ್ನು ಹಚ್ಚಿ ಅರ್ಶಿಣ ಕುಂಕುಮ ಇಟ್ಟು ಅಲಂಕಾರವನ್ನು ಮಾಡಿ ಅನಂತರ ರಂಗೋಲಿಯನ್ನು ಹಾಕ್ತಾ ಇದ್ದೀನಿ. ಆವಾಗಲೇ ಹೇಳಿದ್ನಲ್ವ, ಗೋಧೂಳಿ ಸಮಯ ಲಕ್ಷ್ಮಿ ಮನೆಗೆ ಬರುವಂಥ ಸಮಯ ಅಂತ. ಹಾಗಾಗಿ ಹೊಸ್ತಿಲಿನ ಎರಡೂ ಭಾಗದಲ್ಲಿಯೂ ಕೂಡ ಲಕ್ಷ್ಮಿಯ ಪಾದಗಳನ್ನು ಬರ್ಕೊಂಡಿದ್ದೀನಿ. ಹಾಗೆ ಲಕ್ಷ್ಮಿಗೆ ಪ್ರಿಯವಾಗಿರುವಂಥ ಕಮಲದ ರಂಗೋಲಿಯನ್ನು ಕೂಡ ಹಾಕ್ತಾ ಇದ್ದೀನಿ. ರಂಗೋಲಿಯನ್ನು ಹಾಕೊಂಡಿದ ನಂತರ ರಂಗೋಲಿಗೂ ಕೂಡ ಅರ್ಶಿನ ಕುಂಕುಮವನ್ನು ಏರಿಸಿ ಹೂಗಳನ್ನು ಇಟ್ಟು ಅಲಂಕಾರವನ್ನು ಮಾಡಬೇಕು. ಹಾಗೆ ಹೊಸ್ತಿಲನ್ನು ಯಾವ ರೀತಿ ಪೂಜೆ ಮಾಡ್ತೀವೋ ಅದೇ ರೀತಿ ತುಳಸಿಯನ್ನು ಕೂಡ ನಾವು ಪೂಜೆ ಮಾಡಬೇಕು. ತುಳಸಿ ಗಿಡಕ್ಕೆ ಸ್ವಲ್ಪ ನೀರನ್ನು ಹಾಕಿ ಅರ್ಶಿನ ಕುಂಕುಮವನ್ನು ಇಟ್ಟು ಹಾಗೆ ಹೂವನ್ನು ಇಟ್ಟು ಅಲಂಕಾರ ಮಾಡಿ ತುಳಸಿ ಮುಂದೆ ಕೂಡ ಒಂದು ಚಿಕ್ಕದಾಗಿ ರಂಗೋಲಿಯನ್ನು ಹಾಕಬೇಕು. ಅನಂತರ ಮರೀದೇ ಇರೋ ಹಾಗೆ ಹೊಸ್ತಿಲತ್ರ ಹಾಗೆ ತುಳಸಿ ಗಿಡದ ಹತ್ರ ದೀಪಗಳನ್ನು ಹಚ್ಚಿ ಇಡಬೇಕಾಗತ್ತೆ. ಹೊಸ್ತಿಲತ್ರ ಮರೆತರೂ ಕೂಡ ತುಳಸಿ ಗಿಡದ ಹತ್ರ ಯಾವಾಗಲೂ ಸಂಜೆ ಸಮಯದಲ್ಲಿ ದೀಪ ಹುರಿತಾ ಇರಬೇಕು ಅಂತ ಹೇಳ್ತಾರೆ. ಪ್ರತಿಯೊಬ್ಬರ ಮನೆಯ ಬಾಗಿಲಲ್ಲೂ ಕೂಡ ಇರಲೇಬೇಕಾದಂಥ ಒಂದು ಗಿಡ ಅಂದರೆ ಅದು ತುಳಸಿ ಗಿಡ. ಯಾವ ಗಿಡವನ್ನು ಬೆಳೆಸ್ತಿರೋ ಬಿಡ್ತಿರೋ ಅದು ನಿಮಗೆ ಬಿಟ್ಟಿದ್ದು, ಆದರೆ ತುಳಸಿ ಗಿಡವನ್ನು ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಬೆಳೆಸಲೇಬೇಕು. ಯಾರ ಮನೆ ಬಾಗಿಲಲ್ಲಿ ತುಳಸಿ ಯಾವಾಗಲೂ ನಗ್ನಗ್ತಾ ಇರ್ತಾಳೋ ಅಂಥವ್ರ ಮನೆಯಲ್ಲಿ ಯಾವತ್ತಿಗೂ ಕೂಡ ಕೆಟ್ಟದ್ದಾಗೋದಿಲ್ಲ ಅಂತ ಒಂದು ನಂಬಿಕೆ ಇದೆ. ಅಕಸ್ಮಾತಾಗಿ ನಿಮಗೆ ಯಾರದೇ ಕೆಟ್ಟ ದೃಷ್ಟಿ ಬಿತ್ತು ಅಥವಾ ವಾಸ್ತುದೋಷದಿಂದ ಏನೋ ಪ್ರಾಬ್ಲಮ್ ಆಗ್ತಾ ಇದೆ ಅಂತ ಅಂದಾಗ ನಿಮ್ಮ ಮನೆ ಬಾಗಿಲಲ್ಲಿರುವಂಥ ತುಳಸಿ ಗಿಡ ಒಣಗೋಗುತ್ತೆ. ಆ ಸಮಯವನ್ನು ನೋಡಿ, ಸರಿಯಾಗಿರುವಂಥ ದಿನವನ್ನು ನೋಡಿ ತುಳಸಿ ಗಿಡವನ್ನು ಬದಲಾಯಿಸಬೇಕಾಗತ್ತೆ. ಬೇರೆ ಹೊಸ ತುಳಸಿ ಗಿಡವನ್ನು ತೊಗೊಂಡು ಬಂದು ಹಾಕಬೇಕು. ಮತ್ತೆ ನೋಡಿ, ಹೊಸ್ತಿಲು ಪೂಜೆ ಆಗಿದೆ. ಇವಾಗ ಎಷ್ಟು ಕಳೆಕಳೆಯಾಗಿ ಕಾಣಿಸ್ತಾ ಇದೆ ಸಂಜೆ ಸಮಯದಲ್ಲಿ ಆ ದೀಪ ಹಚ್ಚಿರುವಂಥ ಬೆಳಕಲ್ಲಿ ನಮ್ಮ ಹೊಸ್ತಿಲು ಹಾಗೆ ನಮ್ಮ ಬಾಗಿಲು.
ಯಾವುದೇ ಪೂಜೆ ಆಗಿರಲಿ, ಮೊದಲು ನಾವು ಹೊಸ್ತಿಲು ಹಾಗೆ ತುಳಸಿ ಪೂಜೆಯನ್ನು ಮಾಡಿ ಅನಂತರ ಮನೆ ದೇವ್ರ ಪೂಜೆ, ಇಷ್ಟ ದೇವರ ಪೂಜೆಯನ್ನು ನೆರವೇರಿಸಬೇಕು. ಇವಾಗ ಹೊಸ್ತಿಲು ಪೂಜೆ ಮಾಡಿಕೊಂಡು ಮನೆ ಒಳಗಡೆ ಬಲಗಾಲಿಟ್ಟು ಬಂದು ಅನಂತರ ದೇವ್ರ ಮನೆಯಲ್ಲಿ ದೇವ್ರ ಫೋಟೋಗಳಿಗೆಲ್ಲ ಹೂವು ಇಡ್ತಾಯಿದ್ದೀನಿ. ಹಾಗೆ ಆ ಕೃಷ್ಣನಿಗೂ ಕೂಡ ಹೂಗಳನ್ನು ಇಟ್ಟು ಅಲಂಕಾರ ಮಾಡಿದ್ದೀನಿ. ದೇವ್ರ ಸಾಮಗ್ರಿಗಳನ್ನೆಲ್ಲ ಮುಂಚೆನೇ ತೊಳೆದು ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಕಳಸವನ್ನು ಕೂಡ ಸ್ಥಾಪನೆ ಮಾಡಿದ್ದೀನಿ. ಇವಾಗ ದೀಪಗಳಿಗೆ ಎಣ್ಣೆಯನ್ನು ಹಾಕಿ ಹೂಗಳನ್ನು ಇಟ್ಟು ಅಲಂಕಾರವನ್ನು ಮಾಡ್ತಾಯಿದ್ದೀನಿ. ಬೆಳಗ್ಗೆ ನಮ್ಮ ತಾರಸಿ ತೋಟದಲ್ಲೇ ಸುಮಾರು ಹೂಗಳು ಸಿಕ್ಕಿತ್ತು, ಕೆಲವೊಂದು ಸಂಪಿಗೆ ಹೂಗಳು ಕೂಡ ಸಿಕ್ಕಿತ್ತು. ಆ ಹೂಗಳನ್ನೆಲ್ಲ ಇವತ್ತು ಇಟ್ಟು ಅಲಂಕಾರ ಮಾಡ್ತಾಯಿದ್ದೀನಿ. ನೋಡಿ, ನಾವೆಷ್ಟೇ ದುಡ್ಡು ಕೊಟ್ಟು ಕೊಂಡ್ಕೊಂಡು ಬಂದರೂ ಕೂಡ ಹೂಗಳು ನಾವು ಬೆಳೆದಿರೋ ಅಂಥ ನಮ್ಮ ಕೈಯಲ್ಲಿ ನೀರು ಹಾಕಿ ಗೊಬ್ಬರ ಹಾಕಿ ಪೋಷಣೆ ಮಾಡಿ ಬೆಳೆದಿರ್ತೀವಲ್ವ, ಅಂಥ ಹೂಗಳನ್ನು ಒಂದಿಟ್ಟು ಪೂಜೆ ಮಾಡಿದ್ರೂ ಕೂಡ ದೇವರು ಸಂತೃಪ್ತನಾಗ್ತಾನೆ ಅಂತ ನಾವು ಯಾವಾಗಲೂ ಹೇಳ್ತಾ ಇರ್ತೀನಿ ನಾನು. ನಿಮ್ಮ ಕೈಲಿ ಸಾಧ್ಯವಾದಷ್ಟು ಹೂವಿನ ಗಿಡಗಳನ್ನು ಬೆಳೆಸಿ ಆ ಹೂವಿನ ಗಿಡಗಳಲ್ಲಿ ಬಿಡೋ ಅಂಥ ಹೂವನ್ನು ದೇವ್ರಿಗೆ ಅರ್ಪಿಸಿ ತುಂಬಾ ಒಳ್ಳೆಯದು. ಹೂವಿನ ಗಿಡಗಳು ಹಾಕೋದಕ್ಕಾಗಲಿಲ್ಲ ಅಂದರೂ ಕೂಡ ತುಳಸಿ ಗಿಡಗಳನ್ನು ಹಾಕಿ ತುಳಸಿ ದಳವನ್ನು ನೀವು ಅರ್ಪಿಸಿದ್ರೂ ಸಾಕು, ಅದರಿಂದ ದೇವರು ತುಂಬಾ ಸಂತೃಪ್ತನಾಗ್ತಾನೆ. ಹಾಗೆ ಕೆಲವರು ಏನು ಮಾಡ್ತಾರೆ ಅಂದರೆ, ಹೀಗೆ ವಾಕಿಂಗ್ ಹೋಗಿರುವಾಗ ಅಥವಾ ಬೇರೆ ಏನೋ ಕೆಲಸಕ್ಕೆ ಹೋಗಿರುವಾಗ ಯಾರ್ದೋ ಮನೆಯಲ್ಲಿ ಬೆಳೆದಿರೋ ಅಂಥ ಹೂವನ್ನು ಕಿತ್ಕೊಂಡು ಕದ್ಕೊಂಡು ಬಂದು ದೇವ್ರಿಗಿಟ್ಟು ಪೂಜೆ ಮಾಡ್ತಾರೆ. ಖಂಡಿತವಾಗ್ಲೂ ಆ ರೀತಿ ಮಾಡಬೇಡಿ. ಕೊನೆ ಪಕ್ಷ ನೀವು ಅವ್ರನ್ನ ಕೇಳಿ ಕಿತ್ಕೊಬೋದಾ ತಗೋಬೋದಾ ಅಂತ ಕೇಳಿ ಆ ಹೂವನ್ನು ತೊಗೊಂಡು ಬಂದು ದೇವ್ರಿಗೆ ಇಟ್ಟರೆ ನಡೆಯುತ್ತೆ. ಆದರೆ ಅವ್ರನ್ನ ಕೇಳದೆ ಹಾಗೇ ಕಿತ್ಕೊಂಡು ಬರೋದು ಅದು ಕಳ್ತನ ಆಗುತ್ತೆ. ಹಾಗಾಗಿ ಕಳ್ತನ ಮಾಡಿ ತೊಗೊಂಬಂದು ದೇವ್ರಿಗಿಟ್ಟರೆ ಖಂಡಿತವಾಗ್ಲೂ ದೇವ್ರು ಅದನ್ನು ಸ್ವೀಕರಿಸೋದಿಲ್ಲ. ದೇವ್ರಿಗಿವಾಗ ಧೂಪವನ್ನು ತೋರಿಸಿ ಅನಂತರ ಮಹಾಮಂಗಳಾರತಿ ಮಾಡ್ತಾಯಿದ್ದೀನಿ. ಜೊತೆಗೆ ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಮನೆಗೆ ಪೂರ್ತಿಯಾಗಿ ಸಾಂಬ್ರಾಣಿ ಧೂಪವನ್ನು ಹಾಕಬೇಕು. ಮೊದಲಿನ ಥರ ಸಾಂಬ್ರಾಣಿ ಧೂಪವನ್ನು ಹಾಕೋದಕ್ಕೆ ಕಷ್ಟಪಡಬೇಕಾಗಿಲ್ಲ. ಇವಾಗೆಲ್ಲ ಕಪ್ ಸಾಂಬ್ರಾಣಿ ಸಿಗುತ್ತೆ, ಅದರಲ್ಲೇ ಲೋಬನ ಎಲ್ಲ ಹಾಕಿರ್ತಾರೆ. ಅದನ್ನು ಸರಳವಾಗಿ ನಾವು ಅದ್ರ ಮೇಲೆ ಕರ್ಪೂರವನ್ನು ಹಚ್ಚಿ ಅದನ್ನು ಮನೆಯಲ್ಲೆಲ್ಲ ಹಾಕ್ಬೋದು. ಮುಂಚೆ ಎಲ್ಲ ಕೆಂಡನೇ ಬೇಕಾಗಿತ್ತು ಧೂಪವನ್ನು ಹಾಕೋದಕ್ಕೆ, ಆದರೆ ಇವಾಗ ತುಂಬಾ ಸರಳವಾಗಿ ನಾವು ಸಾಂಬ್ರಾಣಿ ಧೂಪವನ್ನು ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಹಾಕ್ಬೋದು. ವಾರಕ್ಕೊಂದ್ಸಲ ಆಗಲಿ, 15 ದಿವ್ಸಕ್ಕೊಂದ್ಸಲ ಆಗಲಿ ಖಂಡಿತವಾಗ್ಲೂ ಮನೆಯಲ್ಲಿ ಸಾಂಬ್ರಾಣಿ ಧೂಪ ಹಾಕಿ. ಮನೆಯಲ್ಲಿ ಧೂಪ ಹಾಕೋದ್ರಿಂದ ನೆಗೆಟಿವ್ ಎನರ್ಜಿ ಕಡಿಮೆ ಆಗುತ್ತೆ. ಅಷ್ಟೇ ಅಲ್ಲದೆ ನಾವು ಸೈಂಟಿಫಿಕ್ಕಾಗಿ ನೋಡ್ತೀವಿ ಅಂತಂದ್ರೂ ಮನೆಯಲ್ಲಿ ಸೊಳ್ಳೆಗಳು ಜಾಸ್ತಿ ಇದ್ದರೆ ಅಥವಾ ಬೇರೆ ಏನೇ ಕೀಟಾಣುಗಳು ಜಾಸ್ತಿ ಇದ್ದರೂ ಕೂಡ ಸಾಂಬ್ರಾಣಿ ಧೂಪ ಹಾಕೋದ್ರಿಂದ ಇದೆಲ್ಲವೂ ಕಡಿಮೆ ಆಗುತ್ತೆ. ಮೊದಲಿಗೆ ದೇವ್ರ ಮನೆಯಲ್ಲಿ ಧೂಪವನ್ನು ತೋರಿಸಿ ಆನಂತರ ಇಡೀ ಮನೆಗೆ ಧೂಪವನ್ನು ತೋರಿಸ್ಬೇಕು. ಅದರಲ್ಲೂ ಮುಖ್ಯವಾಗಿ ಬಾತ್ರೂಮ್ಗಳಿಗೆ, ಹಾಗೆ ಬಾಗಿಲಿನ ಹಿಂದೆ, ಅಡುಗೆ ಮನೆ, ಪ್ರತಿ ರೂಮ್ಗಳಿಗೂ ಕೂಡ ನೀವು ಹೋಗಿ ಸಾಂಬ್ರಾಣಿ ಧೂಪವನ್ನು ಹಾಕಬೇಕಾಗತ್ತೆ. ನಿಮ್ಮ ಹಿರಿಯರ ಫೋಟೋಗಳಿರುತ್ತಲ್ಲ, ಆ ಫೋಟೋಗಳಿಗೂ ಕೂಡ ಸ್ವಲ್ಪ ಧೂಪವನ್ನು ತೋರಿಸಿ.
ಇನ್ನು ಮೇನ್ ಡೋರ್ ಮೇಲೆ ಕೆಲವೊಬ್ಬರು ಆಲೋವೆರಾ ಗಿಡವನ್ನು ಕಟ್ಟಿರ್ತಾರೆ, ಇನ್ನು ಕೆಲವರು ಕಾಯನ್ನು ಕಟ್ಟಿರ್ತಾರೆ, ಅಂಕೋಲೆ ಕಡ್ಡಿ ಕಟ್ಟಿರ್ತಾರೆ, ಹಾಗೆ ಹನುಮಂತನ ಫೋಟೋ ಹಾಕಿರ್ತಾರೆ. ಅಲ್ಲಿಗೂ ಕೂಡ ನೀವು ಸಾಂಬ್ರಾಣಿ ಧೂಪವನ್ನು ತೋರಿಸ್ಬೇಕಾಗತ್ತೆ. ಯಾಕೆ ತೋರಿಸ್ಬೇಕು ಅಂದರೆ, ಒಂದ್ಸಲ ನಾವು ಪೂಜೆ ಮಾಡಿ ಆ ವಸ್ತುಗಳನ್ನು ಕಟ್ಟಿರ್ತೀವಲ್ವ, ಅಲ್ಲಿ ಈ ಅಮಾವಾಸ್ಯೆ ದಿನ ಆಗಿರ್ಬೋದು ಅಥವಾ ನಾವು ಪೂಜೆ ಮಾಡುವಾಗ ಆಗಿರ್ಬೋದು, ಧೂಪವನ್ನು ತೋರಿಸಿದಾಗ ಅದು ಎನರ್ಜೈಸ್ಡ್ ಆಗುತ್ತೆ. ಅದರ ಶಕ್ತಿ ಕಡಿಮೆ ಆಗಿದ್ರೂ ಕೂಡ ನಾವು ಧೂಪವನ್ನು ತೋರಿಸಿದಾಗ ಅದರ ಶಕ್ತಿ ಮತ್ತಷ್ಟು ಇನ್ನು ಸ್ವಲ್ಪ ಜಾಸ್ತಿ ಆಗುತ್ತೆ, ಚೆನ್ನಾಗಿ ಕೆಲಸ ಮಾಡುತ್ತೆ ಅನ್ನೋ ಕಾರಣಕ್ಕೋಸ್ಕರ ಅಮಾವಾಸ್ಯೆ ದಿನಗಳಲ್ಲಿ ಧೂಪವನ್ನು ತೋರಿಸ್ಬೇಕಾಗತ್ತೆ. ಮನೆಗೆ ಪೂರ್ತಿಯಾಗಿ ಸಾಂಬ್ರಾಣಿ ಧೂಪವನ್ನೆಲ್ಲ ಹಾಕಿದ್ಮೇಲೆ ಮನೆಯ ಹೊರಗಡೆ ಅಂದರೆ ಹೊಸ್ತಿಲ ಹತ್ರನೂ ಕೂಡ ಧೂಪವನ್ನೆಲ್ಲ ತೋರಿಸಿ ಸ್ವಲ್ಪ ಹೊತ್ತು ಹಾಗೆ ಹೊರಗಡೆನೇ ಇಟ್ಬಿಡ್ತೀನಿ. ಸಾಂಬ್ರಾಣಿ ಧೂಪ ಪೂರ್ತಿಯಾಗಿ ಮನೆ ಹೊರಗಡೆ ಒಳಗಡೆ ಎಲ್ಲದೂ ಕೂಡ ಆವರಿಸ್ಕೊಂಡಿರುತ್ತೆ. ಆ ಆವರಿಸ್ಕೊಂಡಿರೋಂಥ ಧೂಪದ ಆ ಒಂದು ಘಮ ಇರುತ್ತಲ್ಲ, ಆ ಸುವಾಸನೆಯಲ್ಲಿ ಸ್ವಲ್ಪ ಹೊತ್ತು ಹಾಗೆ ಕಣ್ಮುಚ್ಕೊಂಡು ಕೂತ್ಕೋಬೇಕು ಅಂತ ಅನಿಸುತ್ತೆ. ಮನಸ್ಸು ತುಂಬಾ ನಿರಾಳ ಅನಿಸುತ್ತೆ. ಇದಾದಮೇಲೆ ಕೆಲವೊಂದು ಸಲ ಅಮಾವಾಸ್ಯೆ ದಿನ ಆಗಿರೋದ್ರಿಂದ ಹೊಸ್ತಿಲ ಹತ್ರ ಒಂದು ನಿಂಬೆಹಣ್ಣನ್ನು ಕಟ್ ಮಾಡಿ ಅರಿಶಿನ ಕುಂಕುಮವನ್ನು ಇಟ್ಟು ಹೊಸ್ತಿಲ ಹತ್ರ ಇಡ್ತೀನಿ. ಈ ರೀತಿಯಾಗಿ ನಮ್ಮ ಮನೆಯಲ್ಲಿ ಅಮಾವಾಸ್ಯೆ ಪೂಜೆಯನ್ನು ಸರಳವಾಗಿ ಮಾಡ್ತೀನಿ. ಸೊ ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.